ದೇವರ ಅತಿ ಪರಿಶುದ್ಧ ನಾಮಕ್ಕೆ ಎಲ್ಲರಿಗೂ ನನ್ನ ಪ್ರೀತಿಯ ವಂದನೆಗಳು. ವೀಕ್ಷಣೆ ಮಾಡ್ತಾ ಇರುವ ಸಹೋದರ ಸಹೋದರಿಗಳಿಗೂ ಎಲ್ಲರಿಗೂ ದೇವರ ಅತಿ ಪರಿಶುದ್ಧ ನಾಮದಲ್ಲಿ ನಿಮಗೆ ವಂದನೆಯನ್ನು ಅರ್ಪಿಸುತ್ತಾ, ಇವತ್ತಿನ ಚಿಂತೆಗಾಗಿ ನಾವು ಯಾಕೋಬನು ಬರೆದ ಪತ್ರಿಕೆ 2ನೇ ಅಧ್ಯಾಯ 23ನೇ ವಾಕ್ಯವನ್ನ ನಾವು ಬೈಬಲ್ ತೆಗೆದು ನೋಡೋಣ. ಅಬ್ರಾಮನು ದೇವರನ್ನು ನಂಬಿದನು, ಆ ನಂಬಿಕೆಯು ಅವನ ಲೆಕ್ಕಕ್ಕೆ ನೀತಿವಂತನೆಂದು ಎಣಿಸಲ್ಪಟ್ಟಿತು ಎಂಬ ಶಾಸ್ತ್ರದ ಮಾತು ಈಗ ನೆರವೇರಿತು ಮತ್ತು ದೇವರ ಸ್ನೇಹಿತನೆಂಬ ಹೆಸರು ಅವನಿಗೆ ಉಂಟಾಯಿತು. Praise the Lord. ದೇವರ ಮಕ್ಕಳೇ, ಇಲ್ಲಿ ನಾವು ನೋಡುವುದಾದರೆ ಅಬ್ರಾಮನು ದೇವರನ್ನು ನಂಬಿದನು, ಆ ನಂಬಿಕೆ ಅವನ ಲೆಕ್ಕಕ್ಕೆ ನೀತಿ ಎಂದು ಎಣಿಸಲ್ಪಟ್ಟಿತು ಎಂಬ ಶಾಸ್ತ್ರವ ಮಾತು ಹೀಗೆ ನೆರವೇರಿತು ಅಂತ ಇಲ್ಲಿ ದೇವರ ವಾಕ್ಯವನ್ನು ನಾವು ನೋಡ್ತಾ ಇದ್ದೇವೆ. ದೇವರ ಮಕ್ಕಳೇ, ಇಲ್ಲಿ ನಾವು ಅಬ್ರಾಮನು ದೇವರನ್ನು ಹೇಗೆ ನಂಬಿದನು, ಅವನ ನಂಬಿಕೆ ಏನಾಯ್ತು, ನೀತಿವಂತನಾಗಿ ಎಣಿಸಲ್ಪಟ್ಟಿದೆ ಅಂತ ಇಲ್ಲಿ ನಾವು ವಾಕ್ಯವನ್ನ ನೋಡ್ತಾ ಇದ್ದೇವೆ. ಇವಾಗ ಅನೇಕ ಜನರು ನೀತಿವಂತರಾಗಬೇಕು ಅಂತೇಳಿ ಅನೇಕ ಧರ್ಮ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಕರೆಕ್ಟ್ ಸುಳ್ಳ? ಮಾಡ್ತಾ ಇರೋ ಸಂದರ್ಭಗಳಲ್ಲಿ ಈ ಧರ್ಮ ಕಾರ್ಯಗಳನ್ನು ದೇವರೇನಂತ ಹೇಳ್ತಾ ಇದ್ದಾನೆ, ಅದನ್ನ ನೀತಿ ಅಂತ ಎಣಿಸಲ್ಪಡಲ್ಲ ಅಂತ ದೇವರ ವಾಕ್ಯ ಹೇಳ್ತಾ ಇದೆ. ಅನೇಕ ದಾನ ಧರ್ಮಗಳು ಮಾಡ್ತಾ ಇರ್ಬೋದು. ಅನೇಕರು ನಾವು ಸ್ವರ್ಗಕ್ಕೆ ಹೋಗ್ಬೇಕು, ನಮ್ಮ ಪಾಪಗಳನ್ನ ತೊಳೆದುಕೊಳ್ಬೇಕು, ನಾವು ನೀತಿವಂತರಾಗಿ ಏನಾಗ್ಬೇಕು, ಸ್ವರ್ಗಕ್ಕೆ ಹೋಗ್ಬೇಕು ಅಂತ ಅನೇಕರು ಅನೇಕ ರೀತಿಗಳಲ್ಲಿದ್ದಾರೆ. ಆದ್ರೆ ನಮಗೆ ಬೈಬಲ್, ದೇವರ ಮಕ್ಕಳಿಗೆ ಬೈಬಲ್ ಅನ್ನೋದು ಏನ್ ಹೇಳ್ತದೆ ಅಂದ್ರೆ, ಅಬ್ರಾಹ್ಮನು ದೇವರನ್ನು ನಂಬಿದನು, ಆ ನಂಬಿಕೆ ದೇವರಿಗೆ ಏನಂತೆ, ನೀತಿವಂತನಾಗಿ ಎಣಿಸಲ್ಪಟ್ಟಿತಂತೆ. ಒಬ್ಬ ಮನುಷ್ಯ ನೀತಿವಂತನಾಗದಿರ ಹೋದ್ರೆ ಅವನು ಸ್ವರ್ಗ ರಾಜ್ಯಕ್ಕೆ ಬರಲ್ಲ ಅಂತ ನಾವು ಬೈಬಲ್ ಅಲ್ಲಿ ನೋಡ್ಬೋದು. ಒಬ್ಬ ಮನುಷ್ಯ ನೀತಿವಂತನಾಗಿ ಏನಾಗ್ಬೇಕು, ಎಣಿಸಲ್ಪಡಬೇಕು. ಹಂಗಾದ್ರೆ ಅಬ್ರಾಹ್ಮನ ಅಂತ ಒಂದು ನೀತಿವಂತನಾಗಲು ಕಾರಣ ಇವೇನು, ಆ ನೀತಿ ಹೇಗೆ ಎಣಿಸಲ್ಪಟ್ಟಿತು ಅಂತ ನೋಡೋಣ. ದೇವರ ಮಕ್ಕಳೇ, ನಾವು ನೀತಿ ಧರ್ಮ ಕಾರ್ಯಗಳನ್ನ ಮಾಡಿಬಿಟ್ರೆ ನಾವು ನೀತಿವಂತರಾಗೋದಿಲ್ಲ. ಆ ವಚನ ಎಲ್ಲಿದೆ ಅಂದ್ರೆ ಯೆಶಾಯನ ಬರೆದ ಪತ್ರಿಕೆಯಲ್ಲಿ 64 6ನೇ ಅಧ್ಯಾಯದಲ್ಲಿದೆ. ನಾವು ನೀತಿ, ಯಾಕಂದ್ರೆ ನಾವು ಜನ್ಮನಿಂದಲೂ ಪಾಪಿಗಳಾಗಿದ್ದೀರಿ, ನಮ್ಮ ಕರ್ಮಗಳಿಂದಲೂ ನಾವು ಪಾಪಿಗಳಾಗಿರೋದ್ರಿಂದ ನಾವು ಅನೇಕ ದಾನ ಧರ್ಮಗಳು ಮಾಡಿದ್ರು ಕೂಡ ನಾವೇನಾಗಲ್ಲ, ನೀತಿವಂತರಾಗೋದಿಲ್ಲ. ಒಂದು ಉದಾಹರಣೆಗೆ, ಒಂದು ಮನುಷ್ಯ ತನಗೆ ಹಾರ್ಟ್ ಏನಾರ ಪ್ರಾಬ್ಲಮ್ ಇರೋದಾದರೆ ಅವನ ಹಾರ್ಟ್ ಅವನೇ ಅವನು ರೆಡಿ ಮಾಡ್ಕೊಳಕ್ ಆಗೋದಿಲ್ಲ. ಇನ್ನೊಬ್ಬರ ಹತ್ರ ಹೋಗಿ ಅವನು ಏನಾಗಬೇಕು, ಎಂತ ಸರ್ಜನ್ ಆದ್ರೂ ಅವನು ಆಪರೇಷನ್ ಮಾಡಿಸ್ಕೊಂಡ್ರೆ ಮಾತ್ರನೇ ಅದು ಸಾಧ್ಯ. ಒಬ್ಬ ಮನುಷ್ಯನು ನೀತಿವಂತನಾಗಬೇಕು. ಈ ಅಬ್ರಾಹ್ಮನು ದೇವರಿಗೆ ಯಾವ ತರ ನೀತಿವಂತನಾದನು ಅಂತ ನಾವು ನೋಡುವುದಾದ್ರೆ ಆದಿಕಾಂಡ ಅಧ್ಯಾಯವನ್ನು ತೆಗೆಯೋಣ. ಈ ಆದಿಕಾಂಡ ಅಧ್ಯಾಯದಲ್ಲಿ 15ನೇ ಅಧ್ಯಾಯದಲ್ಲಿ ನಾವು 15ರಿಂದ ಒಂದು 6 ವಚನವನ್ನು ನೋಡೋದಾದರೆ ಅದರಲ್ಲಿ ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ನೋಡಿ, ಈ 15ರಿಂದ 6ರಲ್ಲಿ ನಾವು ನೋಡೋದಾದ್ರೆ 6ನೇ ವಚನದಲ್ಲಿ ಅಬ್ರಾಮನು ಯೆಹೋವನನ್ನು ನಂಬಿದನು, ಯೆಹೋವನು ಅವನ ನಂಬಿಕೆಯನ್ನು ಅವನ ಲೆಕ್ಕಕ್ಕೆ ನೀತಿ ಎಂದು ಎಣಿಸಿದನು. ದೇವರ ಮಕ್ಕಳೇ, ಇಲ್ಲಿ ನಾವು ಮೊದಲನೇ ವಚನದಿಂದ ನೋಡ್ಕೊ ಬರೋದಾದ್ರೆ ದೇವರು ಅಬ್ರಾಮನ ಸಂಗಡ ಮಾತಾಡಕ್ ಬರ್ತಾರೆ. ಅಬ್ರಾಮನ ಸಂಗಡ ಬಂದು ಮಾತಾಡೋ ಸಂದರ್ಭದಲ್ಲಿ ಅಬ್ರಾಮನಿಗೆ ದೇವರು ಒಂದು ಏನ್ ಹೇಳ್ತಾರಂದ್ರೆ, ನೋಡಪ್ಪ, ನಿನಗೆ ಅನೇಕ ದೇಶಗಳನ್ನು ನಿನಗೆ ಸ್ವಂತವಾಗಿ ಕೊಡ್ತೀನಿ, ನಿನಗೆ ಧನ, ಐಶ್ವರ್ಯ, ಅಂತಸ್ತು ಎಲ್ಲವನ್ನು ಕೊಡ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ಅಬ್ರಾಮನ್ ಏನ್ ಮಾತಾಡ್ತಾನೆ ಅಂದ್ರೆ, ಸ್ವಾಮಿ, ನೀನ್ ನನಗೆ ಏನ್ ಕೊಟ್ರೆ ಏನ್ ಪ್ರಯೋಜನ, ನನಗೊಂದು ಸಂತತಿ ಇಲ್ಲ ಅಂತ ಅಬ್ರಾಮನು ಏನ್ ಮಾಡ್ತಾರೆ, ದೇವರನ್ನ ಕೇಳ್ತಾನೆ. ನೋಡಿ, ನನಗೆ ಏನ್ ಕೊಟ್ಟರು ನೀನು ಧನ, ಐಶ್ವರ್ಯ, ಅಂತಸ್ತು ಎಲ್ಲ ಕೊಟ್ಟರು ಅದು ನನ್ನ ದಾಸನಾದ ಎಲೀಷ, ನನ್ನ ಕೆಳಗೆ ಇರುವಂತ ಎಲಿಯೇಜನಾಗೆ ಆಸ್ತಿಯಾಗಿ ಹೋಗುತ್ತೆ, ನನಗೆ ಒಂದೇ ಒಂದು ಸಂತತಿ ಕೊಡು ಅಂತ ಏನ್ ಮಾಡ್ತಾರೆ ಈ ಅಬ್ರಾಮನು ಯೇಸುವನ್ನ ಯೆಹೋವನನ್ನ ಕೇಳಿದಾಗ, ಆಯ್ತು ನಿನಗೊಂದು ಕೊಡ್ತೀನಿ ಅಂತೇಳಿ ದೇವ್ರು ಏನ್ ಮಾಡ್ತಾ ಇದಾರೆ, ಗೂಡಾರದಿಂದ ಆಚೆ ಬಂದು ಆಕಾಶದ ನಕ್ಷತ್ರವನ್ನು ತೋರಿಸ್ತಾ ಇದಾರೆ. ಈ ಆಕಾಶದ ನಕ್ಷತ್ರ ನೀನು ಲೆಕ್ಕ ಹಾಕಬಲ್ಲಿಯ ಅಂತ ಕೇಳಿದಾಗ, ಸ್ವಾಮಿ ನಾನು ಇದನ್ನು ಲೆಕ್ಕ ಹಾಕಕ್ಕಾಗೋದಿಲ್ಲ, ಅದನ್ನು ಎಣಸಕ್ಕೆ ಯಾರಿಂದ ಸಾಧ್ಯ ಇದೆ ಅಂತ ಕೇಳಿದಾಗ, ಅಂತ ಒಂದು ಅಷ್ಟು ಸಂತತಿ ನಿನಗೆ ಏನ್ ಮಾಡ್ತೀನಿ, ನಿನ್ನ ಒಂದು ಗರ್ಭದಿಂದ ನಿನಗೆ ಕೊಡ್ತೀನಿ ಅಂತ ಹೇಳ್ತಾರೆ. ಆ ಕೊಡ್ತೀನಿ ಅನ್ನೋ ಸಂದರ್ಭದಲ್ಲಿ ನೋಡಿ, ಇಲ್ಲಿ ನೋಡಬೇಕಾದ್ರೆ ಆಕಾಶದ ಕಡೆಗೆ ನೋಡು, ನಕ್ಷತ್ರಗಳು ಲೆಕ್ಕಿಸುವುದು ನಿನ್ನಿಂದಾದರೆ ಲೆಕ್ಕಿಸು, ನಿನ್ನಿಂದಾದ್ರೆ ಈ ನಕ್ಷತ್ರವನ್ನು ಲೆಕ್ಕಿಸು, ನಿನ್ನ ಸಂತಾನವು ಅಷ್ಟಾಗುವುದು ಅಂದನು. ಏನಂತೆ, ನಿನ್ನ ಸಂತಾನವು ಅಷ್ಟು ಆಗುತ್ತೆ ಅಂತೇಳಿ ದೇವರು ಹೇಳಿದಾಗ ಅಬ್ರಾಮನು ಯೆಹೋವನನ್ನು ನಂಬಿದನು. ಏನ್ ಮಾಡ್ತಾ ಇದಾರೆ, ಅಬ್ರಾಮನು ಯೆಹೋವನನ್ನು ನಂಬಿದನು. ಯೆಹೋವನ ಆ ನಂಬಿಕೆಯನ್ನು ಅವನ ಲೆಕ್ಕಕ್ಕೆ ನೀತಿ ಎಂದು ಎಣಿಸಿತು. ದೇವರ ಮಕ್ಕಳೇ, ಈ ವಾಗ್ದಾನ ಕೊಟ್ಟಾಗ ಅಬ್ರಾಮನಿಗೆ ವಯಸ್ಸು 83, ಸಾರಾಳಿಗೆ ವಯಸ್ಸು 73 ವಯಸ್ಸಾಗಿರುತ್ತೆ. ನಿಮಗೆ ಸ್ಪಷ್ಟವಾಗಿ ಹೇಳ್ಬೇಕಂದ್ರೆ, ಸಾರಾಳಿಗೆ ಹೆಂಗಸಿನ ಒಂದು ಧರ್ಮ ಏನಾಗಿರುತ್ತೆ, ನಿಂತೋಗಿರುತ್ತೆ. ಅರ್ಥ ಆಯ್ತಾ ನಿಮಗೆ? ಇನ್ನ ಅರ್ಥ ಆಗಬೇಕಂದ್ರೆ, ಇವಾಗ ಒಂದು ಗಿಡ ಇದೆ, ಒಂದು ಗಿಡ ಮರ ಇದೆ, ಒಂದು ಮಾವಿನ ಮರ ಅನ್ಕೊಳ್ಳಿ. ಆ ಮಾವಿನ ಮರ ಏನಾಗಿದೆ, ಫುಲ್ಲು ಒಣಗೋಗಿದೆ, ಬುಡ ಸಮೇತ ಏನಾಗಿದೆ, ಅದು ಒಣಗೋಗಿದೆ. ಒಣಗೋದಾಗ ಅಲ್ಲಿ ದೇವರು ಬಂದು ವಾಗ್ದಾನ ಏನ್ ಮಾಡ್ತಾ ಇದಾರೆ ಅಂದ್ರೆ, ನಿನಗೆ ಒಂದು 100 kg ಮಾವಿನ ಹಣ್ಣು ಬಿಡುವಷ್ಟು ಸಾಮರ್ಥ್ಯ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ ದೇವ್ರ ಮಕ್ಕಳು.
ಎಂತ ಒಂದು ವಾಗ್ದಾನ ನೋಡಿ. ಹೇಳಿದಾಗ ಅದನ್ನ ನಾವು ನಂಬತಕ್ಕ ಒಂದು ವಿಷಯನ ಹೇಳ್ರಿ. ಇದೇ ಮಾತು ನಮ್ಮ ಹತ್ರ ಹೇಳಿದ್ರೆ ನಾವು ನಂಬ್ತೀರಾ? ನಿಮಗೆ ಇನ್ನ ಉದಾಹರಣೆಗೆ ಹೇಳ್ಬೇಕಂದ್ರೆ, ಒಂದು ಹಸು ಇದೆ. ಒಂದು ಹಸುಗೆ ಏನೋ ಒಂದು ಕಾಯಿಲೆಗಳಿಂದ ಅದು ಏನಾಗಿದೆ, ಫುಲ್ಲು ಬರಳು ಹೋಗಿ ಎಮ್ಕೆಗಳೆಲ್ಲ ಕಾಣಿಸ್ತಾ ಇದೆ, ಎಲುಬುಗಳೆಲ್ಲ ಕಾಣಿಸ್ತಾ ಇದೆ. ಒಂದು ದೇಹದಲ್ಲಿ ಒಂದು 5 ಲೀಟರ್ ಕೂಡ ಏನಿಲ್ಲ, ರಕ್ತ ಇಲ್ಲ. ಆ ಸಂದರ್ಭದಲ್ಲಿ ಯಾರನ್ನ ಬಂದು ನಿಮಗೆ ಇದು 50 ಲೀಟರ್ ಹಾಲು ಕೊಡುತ್ತೆ ಅಂದ್ರೆ ನಂಬಲು ಇದು ಸಾಧ್ಯನಾ? ದೇವರ ಮಕ್ಕಳೇ, ಇಲ್ಲಿ ಸಾರಾಳನಿಗೆ 73 ವರ್ಷ ಆಗಿದೆ, ಅಬ್ರಾಮನಿಗೆ 83 ವರ್ಷ ಆಗಿದೆ. ಇಲ್ಲಿ ದೇವ್ರೇನ್ ಹೇಳ್ತಾರೆ, ನಿನ್ನ ಗರ್ಭದಲ್ಲಿ ಒಂದು ನಿನಗೆ ಸಂತಾನವನ್ನು ಕೊಡ್ತೀನಿ. ಆ ಸಂತಾನ ಹೆಂಗಿರುತ್ತಂದ್ರೆ ನಕ್ಷತ್ರಗಳು ಎಣಿಸಕ್ಕೆ ಎಷ್ಟು ಅಸಾಧ್ಯವೋ ಅಂತ ಒಂದು ಸಂತತಿಯನ್ನು ನಿನಗೆ ಕೊಡ್ತೀನಿ ಅಂತ ಹೇಳ್ತಾನೆ. ಇದನ್ನ ಏನ್ ಮಾಡ್ತಾ ಇದ್ದಾನೆ, ಅಬ್ರಾಮನು ನಂಬುತ್ತಿದ್ದಾನೆ. ದೇವರ ಮಕ್ಕಳೇ, ಇಲ್ಲಿ ಅದೇ ಅಧ್ಯಾಯದಲ್ಲಿ 12ನೇ ಅಧ್ಯಾಯದಲ್ಲಿ ನಾವು ನೋಡಬೇಕು, ಅಬ್ರಾಮನ್ನ ಏನ್ ಮಾಡ್ತಾರೆ, ದೇವರು ಕರೀತಾರೆ. ಕರೆದಾಗ, ಅಬ್ರಾಮನ್ನ ಕರೆದಾಗ ದೇವರೇನ್ ಹೇಳ್ತಾನೆ, ನಿನಗೆ ಒಂದು ದೇಶವನ್ನು ನಾನು ಕೊಡ್ತೀನಿ ಅಂತ ಹೇಳಿರ್ತಾನೆ. ಅದೇ 22ನೇ ಅಧ್ಯಾಯದಲ್ಲಿ ನಾವು ನೋಡುವುದಾದರೆ, ಅಬ್ರಾಮನು 137 ವರ್ಷ ಆಗ್ತಾನೆ, ಸಾರಾಳು 127 ವರ್ಷ ಆಗ್ತಾಳೆ. 127 ವರ್ಷ ಆದಾಗ ಏನ್ ಮಾಡ್ತಾರೆ, ಈ ಸಾರಾಳು ಸತ್ತೋಗ್ತಾಳೆ. ಈ ಸಾರಾಳು ಸತ್ತೋದಾಗ ಅಬ್ರಾಮನಿಗೆ ಒಂದು ಚೂರು ಕೂಡ ಜಾಗ ಇರಲ್ಲ. ಅಪೊಸ್ತಲ ಕೃತ್ಯಗಳು 7ನೇ ಅಧ್ಯಾಯ 5ನೇ ವಚನದಲ್ಲಿ ನೀವು ನೋಡುವುದಾದ್ರೆ, ಸ್ಪಷ್ಟವಾಗಿ ನಾವು ಪಾದ ಇಡ್ತೀರಲ್ಲ, ನಾವು ಪಾದ ಇಡುವಾಗ ನಮ್ಗೆ ಪ್ರಿಂಟ್ ಬೀಳುತ್ತಲ್ಲ ಕೆಳಗೆ ಪಾದ, ಅಷ್ಟು ಕೂಡ ಜಾಗ ಇಲ್ಲ ಅಂತ ಅಪೊಸ್ತಲನಾದ ಪೌಲನು ಬರೀತಾ ಇದ್ದಾನೆ. ಅಷ್ಟು ಜಾಗ ಕೂಡ ಇರೋದಿಲ್ಲ ಅವನಿಗೆ. ಆದ್ರೆ ದೇವ್ರೇನ್ ವಾಗ್ದಾನ ಮಾಡಿದ್ರು, ನಿನ್ನ ನಾನು ಕರೆಯೋ ದೇಶಕ್ಕೆ ಬಾ, ನಿನಗೇನ್ ಮಾಡ್ತೀನಿ, ದೇಶವನ್ನೇ ಕೊಡ್ತೀನಿ ಅಂತ ದೇವ್ರು ಹೇಳಿದ್ದಾರೆ. ಇಲ್ಲಿ ನೋಡಿದ್ರೆ ಸಾರಾಳು ಸತ್ತೋಗಿದ್ದಾಳೆ. ಯಾವಾಗ ಕೊಟ್ಟಿರೋದು? 70 ವರ್ಷದಲ್ಲಿ ಕೊಟ್ಟಿರೋದು ಈ ವಾಗ್ದಾನ. ಇಲ್ಲಿ ನೋಡಿದ್ರೆ 137 ವರ್ಷ ಆಗಿದೆ ಅಬ್ರಾಹ್ಮನ್. ದೇವರ ಮಕ್ಕಳೇ, ಇಲ್ಲಿ ನಾವು ಯೋಚನೆ ಮಾಡಬೇಕು, ಇದು ದೇವರನ್ನು ನಂಬುವಂಥದ್ದು. ಆಗ ಏನ್ ಮಾಡ್ತಾರೆ, 400 ಬೆಳ್ಳಿ ನಾಣ್ಯಗಳನ್ನ ತಗೊಂಡೋಗಿ ಏನ್ ಮಾಡ್ತಾನೆ, ಆಗ ಒಂದು ತನ್ನ ಹೆಂಡತಿಯಾದ ಸಾರಳನ್ನು ಹೂನಿಡಲು ಏನ್ ಮಾಡ್ತಾನೆ, ಅವಾಗ ಒಂದು ಜಾಗವನ್ನ ತಗೊಂತದಾನೆ. ಏನ್ ಹೇಳ್ಕಳ್ತರು ದೇವರು, ನಿನಗೆ ನಾನೊಂದು ದೇಶವನ್ನೇ ಕೊಡ್ತೀನಿ ಅಂತ ಹೇಳಿದ್ರು. ಆದ್ರೆ ಇವತ್ತು ಅಬ್ರಾಹ್ಮನಿಗೆ ತನ್ನ ಹೆಂಡತಿಯನ್ನ ಏನ್ ಮಾಡಕ್ಕೆ, ಹೂನಿಡಕ್ಕೆ ಜಾಗ ಇಲ್ಲ ದೇವರ ಮಕ್ಕಳೇ ಅಂತ ಒಂದು ವಾಗ್ದಾನ ಕೊಟ್ರು. ಇವತ್ತು ಅಷ್ಟೇ ದೇವ್ರು ಏನ್ ಕೇಳ್ತಾ ಇದಾರೆ, ವಾಗ್ದಾನ ಹೆಂಗ್ ಕೊಟ್ಟಿದ್ದಾರೆ ಅಂದ್ರೆ, ನಿನಗೆ ಸಂತತಿಯನ್ನು ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದನ್ನ ಏನ್ ಮಾಡಿದ್ರು ಅಬ್ರಾಹ್ಮನು, ಏನ್ ಮಾಡಿದನು, ನಂಬುದನು. ನಿಮಗೆ ಇನ್ನ ಉದಾಹರಣೆದಾಗಿ ನಿಮ್ಗೆ ಹೇಳ್ಬೇಕಂದ್ರೆ, ಇದೇ ಬೈಬಲಲ್ಲಿ ಹೊಸ ಒಡಂಬಡಿಕೆಯಲ್ಲಿ ನಾವು ನೋಡೋದಾದ್ರೆ, ಮಾರ್ಕನ ಬರೆದ ಸುವಾರ್ತೆ 6ನೇ ಅಧ್ಯಾಯ 35ನೇ ವಚನದಲ್ಲಿ ನಾವು ನೋಡಬಹುದು. ಯೇಸು ಏನು ಮಾಡ್ತಾರೆ, ಸುವಾರ್ತೆಯನ್ನು ಸಂದೇಶವನ್ನು ಸಾರುತ್ತಾ ಹೋಗುವಾಗ ಬೆಟ್ಟದ ಮೇಲೆ ಹೋಗ್ತಾರೆ. ಬೆಟ್ಟದ ಮೇಲೆ ಹೋಗಿ ಅನೇಕರು ಬರ್ತಾರೆ. ಅಲ್ಲಿ ಒಂದು 5,000 ಬೇರೆ ಗಂಡಸರೇ ಸೇರಿರ್ತಾರೆ.
ಬೆಳಗ್ಗೆಯಿಂದ ಯೇಸು ಸ್ವಾಮಿ ಏನ್ ಮಾಡ್ತಾರೆ, ಸಂಜೆ ತನಕ ಏನ್ ಮಾಡ್ತಾರೆ, ಸುವಾರ್ತೆಯನ್ನು ಸಾರಿ ಸಂದೇಶವನ್ನು ಸಾರುತ್ತಾ ಮುಗಿದ ಮೇಲೆ ಶಿಷ್ಯರು ಬಂದು ಕಿವಿದಲ್ಲಿ ಯೇಸು ಸ್ವಾಮಿಗೆ ಹೇಳ್ತಾರೆ, ಸ್ವಾಮಿ ಇವರೆಲ್ಲ ಬರಲಿದ್ದಾರೆ, ಇವರಿಗೆ ಆಹಾರಕ್ಕಾಗಿ ಏನನ್ನ ಕೊಡಬೇಕು, ಇವ್ರನ್ನ ಕಳಿಸಿದ್ರೆ ಅಲ್ಲಿ ಪಟ್ಟಣಗಳಲ್ಲಿ ಊಟ ಮಾಡ್ಕೊಂಡು ಮತ್ತೆ ಬರ್ತಾರೆ, ಮತ್ತೆ ನೀನು ಹೇಳಿವೆ ಅಂತ ಹೇಳ್ತಾರೆ. ಆಗ ಯೇಸು ಸ್ವಾಮಿ ಏನ್ ಹೇಳ್ತಾರೆ, ನೀವೇ ಏನನ್ನ ಅವ್ರಿಗೆ ಕೊಡಿ ಅಂತ. ಆಗ ಶಿಷ್ಯರು ಒಂದು ವ್ಯಂಗ್ಯವಾಗಿ ಹೇಳಿರ್ಬೋದು, ಸ್ವಾಮಿ 200 ದಿನಾರು ನಮ್ಮ ಹತ್ರ ದುಡ್ಡು ಇದ್ರೂ ಅವ್ರಿಗೆ ಕೊಟ್ರು ಊಟ ಸಾಕಾಗಲ್ಲ ಅಂತ ಒಂದು ಹಾಸ್ಯವಾಗನ ಮಾತಾಡಿರ್ಬೋದು ದೇವರ ಮಕ್ಕಳೇ. ಆಗ ಯೇಸು ಸ್ವಾಮಿ ಏನ್ ಹೇಳ್ತಾ ಇದಾರೆ, ಇವ್ರಿಗೆ ಏನ್ ಹೇಳ್ತಾ ಇದಾರೆ, ನಿಮ್ಮಲ್ಲಿ ಎಷ್ಟಿದೆ ಅಂತ ಕೇಳಿದಾಗ ನೋಡಿ, 5 ರೊಟ್ಟಿ 2 ಮೀನು ಇರುತ್ತೆ. 5 ರೊಟ್ಟಿ 2 ಮೀನು. ನಾವು ಸ್ವಲ್ಪ ಸ್ವಲ್ಪ ಕಿತ್ಕೊಂಡ್ರು 5,000 ಗಂಡಸರಿಗೂ ಕೂಡ ಸಾಕಾಗಲ್ಲ. ಅದರಲ್ಲಿ ಮಕ್ಕಳಿದ್ದಾರೆ, ಅದರಲ್ಲಿ ಹೆಂಗಸರಿದ್ದಾರೆ, ಎಲ್ಲರೂ ಇದ್ದಾರೆ. ಆದ್ರೆ ದೇವರ ಮಕ್ಕಳೇ, ನಾವು ವಿಶೇಷವಾಗಿ ನೋಡ್ಬೇಕಾಗಿರೋದು ಅವ್ರನ್ನ ಪಂಕ್ತಿ ಪಂಕ್ತಿಯಾಗಿ ಕುತ್ಕೊಳ್ಳಿ ಅಂತ ಹೇಳ್ತಾರೆ. 100 50 ಪಂಕ್ತಿ ಪಂಕ್ತಿಯಾಗಿ ಕುತ್ಕೊಳ್ಳಿ ಅಂತ. ದೇವರ ಮಕ್ಕಳೇ, ನಾವು ಎಷ್ಟೇ ಬೋಧನೆ ಮಾಡಿ ಎಷ್ಟೇ ಹೇಳಿದ್ರು ಈ ಊಟದ ವಿಚಾರದಲ್ಲಿ ಬಂದಾಗ ಕುಳಿಸಿದಾಗ ನಾವು ಊಟ ಕೊಟ್ಟಿಲ್ಲ ಅಂದ್ರೆ ಎಂಥವ್ರು ಏನಾಗ್ತಾರೆ, ಒಂದು ಟೆನ್ಷನ್ಗೆ ಒಳಗಾಗ್ತಾರೆ. ದೇವರ ಮಕ್ಕಳೇ, ಯೇಸು ಸ್ವಾಮಿ ನೋಡಿ 5 ರೊಟ್ಟಿ 2 ಮೀನು ಇರೋದಷ್ಟೇ. ಅದೇ ಶಿಷ್ಯರ ಜಾಗದಲ್ಲಿ ನಾವ್ಯಾರ ಇದ್ದಿದ್ರೆ ನಮ್ಗೆ ಎಷ್ಟೋ ಟೆನ್ಷನ್ ಆಗ್ಬಿಟ್ಟಿರೋದು, ಹಾರ್ಟು ವೀಕ್ ಇರೋರು ಸತ್ತೇ ಹೋಗಿರೋರು. ಆದ್ರೆ ಯೇಸು ಸ್ವಾಮಿ ಪಂಕ್ತಿ ಪಂಕ್ತಿಯಾಗಿ ಕುತ್ಕೊಳ್ಳಿ ಅಂದ್ರು. 5 ರೊಟ್ಟಿ 2 ಮೀನನ್ನ ಏನ್ ಮಾಡಿದ್ರು, 5,000 ಜನರಿಗೆ, ಹತ್ತತ್ರ ಒಂದು 11,000 ಜನ ತಿಂದಿರ್ಬೋದು. ಮಿಕ್ಕದಾಗ 12 ಬುಟ್ಟಿ ಮಿಕ್ತು. ಇದೇ ಶಿಷ್ಯರು ತಾನೇ ಯೇಸು ಸ್ವಾಮಿನ ಕೇಳಿದ್ದು, ಎಲ್ಲಿಂದ ಸ್ವಾಮಿ ಇವ್ರಿಗೆ ಊಟ ತರೋದು? 200 ದಿನಸು ಅಂದ್ರೆ ಒಂದು 100 ರೂಪಾಯಿ ಇವಾಗಿರೋ ಲೆಕ್ಕ ಹಾಕಿದ್ರೆ ನಾವು ಒಂದು 100 ರೂಪಾಯಿ, ಅದೊಂದು ದೊಡ್ಡ ಅಮೌಂಟು. ಅವ್ರು ಕೊಟ್ಟರು ಕೂಡ ಸಾಕಾಗಲ್ಲ ಅಂತ ಹೇಳಿದಾಗ ದೇವರು ನಾನು ಅದ್ಭುತವನ್ನ ಹೆಂಗೆ ಮಾಡ್ತೀನಿ ಅಂತ ಏನ್ ಮಾಡಿದ್ರು, ತೋರ್ಸ್ಕೊಟ್ರು. ಅವ್ರಿಗೆ ಏನ್ ಮಾಡಿದ್ರು, 12 ಬುಟ್ಟಿ ಶಿಷ್ಯರಿಗೆ ಒಬ್ಬೊಬ್ರಿಗೆ ಒಂದೊಂದು ಬುಟ್ಟಿಯನ್ನು ಕೊಟ್ರು. ದೇವರ ಮಕ್ಕಳೇ, ದೇವರನ್ನ ನಂಬೋದು ನಾವು ಅನ್ಕೊಂತೀವಿ ತುಂಬಾ ಈಸಿ ಅಂತ. ಆ ಒಂದು ನಂಬೋದಂದ್ರೆ ಎಷ್ಟು ಬಾಧೆ ಇದೆ ಅಂದ್ರೆ ದೇವರ ಮಕ್ಕಳೇ, ದೇವರು ಎಲ್ಲವೂ ನಿಂತೋಗಿರ್ಬೋದು. ಇವತ್ತು ನಿಮ್ಮ ಜೀವಿತಗಳಲ್ಲಿ, ನಿಮ್ಮ ಸಂಸಾರ ಜೀವಿತಗಳಲ್ಲಿ, ನಿಮ್ಮ ವ್ಯಾಪಾರಗಳಲ್ಲಿ, ನೀವು ಹೋಗೋರನ್ನು ನಿಮ್ಮನ್ನ ಎಲ್ಲರೂ ಏನಾಗ್ಬಿಡೋದು, ಏನು ಇಲ್ಲ, ಇವ್ರ ಕತೆ ಇಷ್ಟೇ ಅಂದಾಗ ದೇವ್ರು ಹೇಳ್ತಾ ಇದಾರೆ, ನಿಮ್ಮನ್ನು ಅಧಿಕವಾಗಿ ಆಶೀರ್ವಾದ ಮಾಡ್ತೀನಿ ಅಂತ. ಇವಾಗ 1 ರೂಪಾಯಿ ಇರ್ಬೋದು ನಿಮ್ಮ ಹತ್ರ, ನಾಳೆ ನಿಮ್ಮ ಹತ್ರ ಬಂದು ದೇವರು ನಿಮ್ಗೆ ಕೋಟಿ ರೂಪಾಯಿ ಕೊಡ್ತೀನಿ ಅಂದ್ರೆ ಅದನ್ನ ನಂಬಬೇಕು. ನಿಮಗೆ ಆರೋಗ್ಯ ಇಲ್ಲ, ನಿನಗೆ ಆರೋಗ್ಯ ಎಲ್ಲ ಸೊರೋಗುತ್ತೆ ಅಂತ ದೇವರು ವಾಗ್ದಾನ ಕೊಟ್ಟಾಗ ಸೊರೋಗುತ್ತೆ, ಅದನ್ನು ನಂಬಬೇಕು. ಅದು ನಂಬಿಕೆ. ಆ ನಂಬಿಕೆ ಏನಾಗುತ್ತೆ, ನೀತಿವಂತನಾಗಿ ಏನಾಗುತ್ತೆ, ಎಣ್ಸಲ್ಪಡುತ್ತೆ ಅಂತ ಇಲ್ಲಿ ಹೇಳುತ್ತೆ ದೇವರ ಮಕ್ಕಳೇ. ದೇವರು ಸನ್ನಿವೇಶಗಳು ಏನು ಇಲ್ಲದಾಗ ದೇವರು ಅದ್ಭುತ ಮಾಡುವಂತನಾಗಿದ್ದಾನೆ. ನಿಮಗೆ ನೋಡಿ, 83 ವರ್ಷದ ಪ್ರಾಯದ ಅಬ್ರಾಮನು, 73 ವರ್ಷದ ಸಾರಾಳನು, ನಾನು ನಿನಗೊಂದು ಮಗು ಕೊಡ್ತೀನಿ, ದೇವರು ಕಲ್ಲಿಂದನ ಸೃಷ್ಟಿ ಮಾಡಬಲ್ಲನು ಎಂಬ ನಂಬಿಕೆ ಈ ಅಬ್ರಾಮನಿಗಿತ್ತು. ಈ ನಂಬಿಕೆ ಏನಾಯ್ತು? ನೀತಿವಂತನಾಗಿ. ಇದನ್ನ ನಾವು ವಿಶ್ವಾಸ ಅಂತ. ಇದು ನಂಬಿಕೆ ಅನ್ನೋದು ದೇವರ ಮೇಲೆ ಇಟ್ಟಿರೋ ಒಂದು ವಿಶ್ವಾಸ. ಇವತ್ತು ನಿಮ್ಮ ಜೀವಿತಗಳಲ್ಲಿ ಅಷ್ಟೇ, ದೇವರು ನಿಮಗೆ ಏನು ವಾಗ್ದಾನ ಮಾಡಿದಾರೋ ಗೊತ್ತಿಲ್ಲ, ಆ ಸಂದರ್ಭಗಳು ಹೆಂಗಿದೆಯೋ ನನಗೆ ಗೊತ್ತಿಲ್ಲ, ಎಲ್ಲ ಕಳೆದೋಗಿರ್ಬೋದು, ಎಲ್ಲ ನೀವು ಲಾಸ್ ಆಗಿರ್ಬೋದು, ನಿಮ್ಮ ಜೀವಿತ ಒಂಥರ ಏನಿಲ್ಲದ ಶೂನ್ಯ ಸಂದರ್ಭದಲ್ಲಿರ್ಬೋದು. ಆದ್ರೆ ದೇವ್ರು ಹೇಳ್ತಾ ಇದ್ದಾರೆ, ನಿನ್ನನ್ನು ಆಶೀರ್ವಾದಿಸ್ಪಡ್ತೀನಿ, ಅದನ್ನ ನೀವು ನಂಬಬೇಕು. ಅದನ್ನ ನಂಬುದಾದ್ರೆ ದೇವ್ರು ಏನ್ ಮಾಡ್ತಾರೆ? ಅದ್ಭುತ ಕಾರ್ಯಗಳನ್ನ ಮಾಡ್ತೀವಿ ಅಂತ ದೇವ್ರು ಹೇಳ್ತಾರೆ. ನಾವು ಇದೇ ವಚನವನ್ನು ತಗೊಂಡು ನಾವು ಹೊಸ ಒಡಂಬಡಿಕೆ ಬಂದ್ರೆ ಇಲ್ಲಿ ನೋಡುವುದಾದ್ರೆ, ಮನುಷ್ಯ ನಾವು ಇವತ್ತು ನಮ್ಮ ನೀತಿ ಹೇಗಿದ್ದೀರಿ? ನಾವು ಅಬ್ರಾಹ್ಮನ ತರ ನಂಬ್ತಾ ಇದ್ದೀರಾ, ಇಲ್ಲ ನಾವು ನೀತಿಯಾಗಿ ನಿಂತ್ಕೊಂಡಿದ್ದೀರಾ ಅಂತ ನೋಡೋದಾದ್ರೆ, ಪರೀಕ್ಷಣೆ ಮಾಡೋದಾದ್ರೆ ದೇವರ ಮಕ್ಕಳೇ, ಈ ನೀತಿವಂತಿಕೆ ಹೆಂಗ್ ಸಿಗುತ್ತೆ, ಏನು ಇದರದು ಅಂತ ನಾವು ನೋಡೋದಾದ್ರೆ ದೇವರ ಮಕ್ಕಳೇ, ರೋಮಾಪುರದ ಪತ್ರಿಕೆ ಅದೇ ಮೂರನೇ ಅಧ್ಯಾಯ 23ರಲ್ಲಿ ನೋಡೋದಾದ್ರೆ, ನಾವು ರೋಮಾಪುರದ ಪತ್ರಿಕೆ 3ನೇ ಅಧ್ಯಾಯ 23ನೇ ವಚನದಲ್ಲಿ ನಾವು ನೋಡೋದಾದರೆ, ಎಲ್ಲರೂ ಪಾಪ ಮಾಡಿ ದೇವರ ಮಹಿಮೆಯನ್ನು ಹೊಂದದೆ ಹೋಗಿದ್ದಾರೆ, ಅವರು ನೀತಿವಂತರೆಂದು ನಿರ್ಣಯ ಹೊಂದಿದವರು ದೇವರು ಉಚಿತಾರ್ಥವಾದ ಕೃಪೆಯಿಂದಲೇ. ಏನಂತೆ ಇಲ್ಲಿ ಈ ನೀತಿ ಅನ್ನೋದು ಹೆಂಗ್ ಸಿಗುತ್ತೆ ಅಂತ ನೀವು ನೋಡೋದಾದ್ರೆ, ಇದು ಒಂದು ಉಚಿತವಾಗಿ ನಮಗೇನಾಗುತ್ತೆ ಸಿಗುವಂತದಾಗಿದೆ. ನಾವೇನು ಇದಕ್ಕೇನು ಖರ್ಚು ಮಾಡುವಂತ ಅವಶ್ಯಕತೆ ಇಲ್ಲ. ಇಲ್ಲಿ ಅಬ್ರಾಹ್ಮನನು ನೀವು ನೋಡ್ಬೋದು, ಅಬ್ರಾಹ್ಮನ್ ಏನಾನ ಒಂದೇ ಒಂದು ಮಾತು ಕೂಡ ಮಾತಾಡಿಲ್ಲ. ನಾವು ಆದಿಕಾಂಡ ಅದನ್ನು ನೋಡಿದ್ರೆ ಏನಂತೆ, ಅವನ ಮನಸ್ಸಲ್ಲಿ ಅದನ್ನು ನಂಬಿಕೊಂಡಂತೆ. ಎಂತ ನಂಬ್ಕೊಂಡಂತೆ? ದೇವರು ಕೊಡಬಲ್ಲನು ಅಂತ ನಂಬಂದಂತೆ. ಆ ನಂಬಿಕೆ ಏನಾಯ್ತಂತೆ? ನೀತಿಯಾಗಿ ಎಣಿಸಲ್ಪಟ್ಟಿತಂತೆ. ಇವತ್ತು ಅದಕ್ಕೇನು ಅವನು ಮಾತು ಕೂಡ ಮಾತಾಡಿಲ್ಲ, ಏನು ಕೊಟ್ಟು ಇಲ್ಲ. ಏನಂತೆ? ಮನಸ್ಸಲ್ಲಿ ದೇವರನ್ನ ನಂಬಂದಂತೆ. ಅದು ಏನಾಯ್ತು? ನೀತಿವಂತನಾಗಿ ಎಣಿಸಲ್ಪಟ್ಟಿತಂತೆ. ಇವತ್ತು ನಾವು ಪಾಪಿಗಳಾಗಿ ಇರುವ ನಾವು ನೀತಿವಂತರಾಗಬೇಕಂದ್ರೆ ಏನ್ ಮಾಡಬೇಕು? ಈ ನೀತಿವನ್ನು ಎಲ್ಲಿ ಸಿಗುತ್ತೆ, ಏನ್ ಖರ್ಚು ಮಾಡಬೇಕು ಅಂತಿದ್ದೇನಿಲ್ಲ. ದೇವರ ಮಕ್ಕಳೇ, ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ರೋಮಾಪುರದ ವರ್ತಿಗೆ 3ನೇ ಅಧ್ಯಾಯ 23ರಲ್ಲಿ, ಎಲ್ಲರೂ ಪಾಪ ಮಾಡಿ, ನಾವೆಲ್ಲ ಏನಾಗಿದ್ದೀರಿ? ಎಲ್ಲರೂ ಪಾಪ ಮಾಡಿ ದೇವರ ಮಹಿಮೆಯನ್ನು ಹೊಂದದೆ ಹೋಗಿದ್ದೀರಿ. ಕರೆಕ್ಟಾ? ನಾವೆಲ್ಲರೂ ಏನಾಗಿದ್ದೀರಿ ಇವತ್ತು? ಪಾಪಿಗಳಾಗಿದ್ದೀರಿ. ಕರ್ಮದಿಂದ ಪಾಪಿಗಳಾಗಿದ್ದೀರಿ, ಜನ್ಮದಿಂದ ಪಾಪಿಗಳಾಗಿದ್ದೀರಿ. ಎಲ್ಲರೂ ನಾವೇನಾಗಿದ್ದೀರಿ? ಪಾಪಿಗಳಾಗಿರೋದ್ರಿಂದ ಅವರು ನೀತಿವಂತರೆಂದು ನಿರ್ಣಯ ಹೊಂದುವುದು ದೇವರ ಉಚಿತಾರ್ಥವಾದ ಕೃಪೆಯಿಂದಲೇ, ಯೇಸು ಕ್ರಿಸ್ತನಿಂದ ಪಾಪದ ವಿಮೋಚನೆ ಮೂಲಕವಾಗಿ ಆಗುವುದು. ನೋಡಿದ್ರ ಇಲ್ಲಿ ಇವತ್ತು ನಾವು ನಂಬಬೇಕಾಗಿರೋದೇನೆಂದ್ರೆ, ಇದು ಒಂದು ಉಚಿತವಾಗಿದೆ. ಇವಾಗ ಈಗಿನ ಕಾಲದಲ್ಲಿ ನಾವು ನೀರು ಕುಡಿಬೇಕಂದ್ರೆ ವಾಟರ್ ಪ್ಯಾಕೆಟ್ಸ್ ಇದೆ, ವಾಟರ್ ಬಾಟಲ್ಸ್ ಇದೆ. ಇವಾಗೆಲ್ಲ ಒಂದು 10-20 ರುಪೀಸ್ ಎಲ್ಲ ಕೊಟ್ಟರೆ ನೀರು ಸಿಗ್ತದೆ. ಒಂದು ಸುಮಾರು ಒಂದು 20 ವರ್ಷಗಳ ಹಿಂದೆ ನಾವು ಹೋದ್ರೆ ನೀರು ಈ ತರ ನಮಗೆ ವಾಟರ್ ಬಾಟ್ಲ್ ಆಗ್ಲಿ, ವಾಟರ್ ಪ್ಯಾಕೆಟ್ಸ್ ಆಗ್ಲಿ ನಮ್ಗೆ ಸಿಗ್ತಾ ಇರ್ಲಿಲ್ಲ. ಆಗಿನ ಸಂದರ್ಭದಲ್ಲಿ ಏನ್ ಮಾಡಿದ್ರು, ಅಲ್ಲಲ್ಲಿ ಏನ್ ಮಾಡ್ತಿದ್ರು, ಹಳ್ಳಿಗಳಲ್ಲಿ ಸಿಟಿಗಳಲ್ಲಿ ಏನ್ ಮಾಡ್ತಿದ್ರು, ಒಂದು ನೀರು, ಉಚಿತವಾದ ನೀರು ಅಂತೇಳಿ ಒಂದು ಮಡಿಕೆಯಲ್ಲಿ ಯಾರನ್ನ ಇಕ್ತಿದ್ರು. ಈ ಉಚಿತವಾಗಿ ಇಟ್ಟಾಗ ಯಾರು ಬಂದು ಬೇಕಾದ್ರೂ ಕುಡಿಬೋದಾಗಿತ್ತು. ಕರೆಕ್ಟಾ ಸುಳ್ಳ? ಯಾರು ಬೇಕಾದ್ರೂ ಬಂದು ಉಚಿತವಾಗಿ ಕುಡಿಬೋದಾಗಿತ್ತು. ನೋಡಿ, ಐಶ್ವರ್ಯವಂತನೂ ಕುಡಿಬೋದಾಗಿತ್ತು, ಬಡವನೂ ಬಂದು ಕುಡಿಬೋದಾಗಿತ್ತು, ರೋಗಿನೂ ಬಂದು ಕುಡಿಬೋದಾಗಿತ್ತು. ಹೀಗೆ ಯೇಸು ಏನಾಗಿದ್ದಾರೆ, ನಮಗೋಸ್ಕರ ಉಚಿತವಾಗಿ ಇವತ್ತು ಏನಾಗಿದ್ದಾರೆ, ಭೂಮಿ ಮೇಲೆ ಬಂದು ನಮಗೋಸ್ಕರ ಅದನ್ನ ನಂಬೋದಾದ್ರೆ ನಾವೇನಾಗಿದ್ದೀರಿ, ಉಚಿತವಾಗಿ ನೀತಿವಂತರಾಗ್ತೀರಿ. ಇದೇ ರೋಮಾಪುರದ ಪತ್ರಿಕೆ 10ನೇ ಅಧ್ಯಾಯದಲ್ಲಿ 10ನೇ ಅಧ್ಯಾಯ 9ನೇ ವಚನದಲ್ಲಿ ನಾವು ನೋಡುವುದಾದರೆ, ದೇವರ ಮಕ್ಕಳೇ, 9ನೇ ವಚನದಲ್ಲಿ ಅದೇನೆಂದ್ರೆ, ನೀವು ಯೇಸುವನ್ನು ಕರ್ತನೆಂದು ಬಾಯಿಂದ ಅರಿಕೆ ಮಾಡಿಕೊಂಡು ದೇವರು ಆತನನ್ನು ಸತ್ತೋರಳಿನಿಂದ ಎಬ್ಬಿಸಿದನೆಂದು ಹೃದಯದಿಂದ ನಂಬಿದರೆ ನೀವು ರಕ್ಷಣೆ ಹೊಂದುವಿರಿ ಎಂಬುದೇ ಹೃದಯದಿಂದ ನಂಬುವುದೇ ಮೂಲಕ ನೀತಿಯ ದೊರಕುತ್ತದೆ. ಇದು ನಿಮಗೆ ಅರ್ಥವಾಗುವಂತ ನೋಡಿ, ಇದು ಉಚಿತವಾಗಿ ಸಿಕ್ಕುತ್ತೆ. ಈ ಉಚಿತವಾಗಿ ಸಿಗೋದನ್ನ ನಾವೇನ್ ಮಾಡಬೇಕು? ನಂಬಬೇಕು. ಏಂತ ನಂಬಬೇಕು? ಅದೇನಂದ್ರೆ, ನೀನು ಯೇಸುವನ್ನು ಕರ್ತನೆಂದು ಬಾಯಿಂದ ಅರಿಕೆ ಮಾಡಿಕೊಂಡು ದೇವರು ಸತ್ತವರಿಂದ ಎಬ್ಬಿಸಿ ಹೃದಯದಿಂದ ನಂಬಿದರೆ ಸಾಕು, ಏನಾಗುತ್ತೆ? ನೀನು ರಕ್ಷಣೆ ಹೊಂತೀಯ. ದೇವರು ನಮ್ಮ ಪಾಪಗಳಿಗೋಸ್ಕರ, ನಮಗೋಸ್ಕರ ಯೇಸು ಸ್ವಾಮಿ ಬಂದು ನಮ್ಮ ಪಾಪಗಳಿಗೋಸ್ಕರ ಸತ್ತಿದ್ದಾನೆ, ಆತನು ಮತ್ತು ಸತ್ತಿ ಪುನರುತ್ಥಾನ ಆಗಿದ್ದಾನೆ ಅಂತ ಏನ್ ಮಾಡಬೇಕು? ನೀನು ನಂಬಬೇಕು. ಆ ನಂಬಿಕೆ ಸಾಕು, ನಿನಗೇನಾಗುತ್ತೆ? ರಕ್ಷಣೆ ಹೊಂದುತ್ತೆ. ಅದು ನಿನ್ನ ಏನಾಗುತ್ತೆ? ನೀತಿವಂತನಾಗಿ ಏನಾಗುತ್ತೆ? ಮಾರ್ಪಡಿಸುವಂತ. ದೇವರ ಮಕ್ಕಳೇ, ಆಗಿನ ಆದಿಕಾಂಡದಲ್ಲಿ ನಾವು ನೋಡುವುದಾದ್ರೆ ಒಬ್ಬನೇ ಕಷ್ಟಪಟ್ಟ ಒಂದು ಸಂದರ್ಭ. ಇಲ್ಲಿ ಅನೇಕರು ಇವತ್ತು 2000 ವರ್ಷಗಳಿಂದ ನಾವು ನೋಡ್ಕೊ ಬರೋದಾದ್ರೆ, ಯೇಸು ಸತ್ತ ಮೇಲೆ ಅನೇಕ ದೇಶಗಳು ಇವತ್ತು ರಕ್ಷಣೆ ಹೊಂದ್ತದೆ. ಅನೇಕರು ಇವತ್ತು ಏನ್ ಮಾಡ್ತಾ ಇದಾರೆ? ದೇವರನ್ನ ನಂಬುತ್ತಾ ಇದ್ದಾರೆ. ಇವತ್ತು ನಮಗೆ ರೋಡ್ ಸುಲೋ ದೊಡ್ಡದಾಗಿ ಎಲ್ಲರೂ ಹೋಗ್ತಾ ಇದಾರೆ. ಮುಂದೆ ಒಂದ್ 2000 ಜನ, ಹಿಂದೆ ಒಂದ್ 5000 ಜನ ಹೋಗ್ತಾ ಇದಾರೆ. ಇದನ್ನ ನಾವು ಏನಾಗ್ಬೋದು? ಆರಾಮಾಗಿ ನಂಬಬಹುದು. ಇವತ್ತು ನಮಗೆ ಬಾಧೆ ಇಲ್ಲ. ಅವತ್ತು ಬಾಧೆ ಇತ್ತು, ಇವತ್ತು ನಮಗೆ ಬಾಧೆ ಇಲ್ಲ. ದೇವರ ಮಕ್ಕಳೇ, ನೀವು ಯೋಚನೆ ಮಾಡಬೇಕಾಗಿರೋದು ಎಷ್ಟೇ, ನಾನು ಒಂದು ಪಾಪಿ, ನಾನು ಪಾಪಿಯಾದ ನಾನು ಏನಾಗಿದ್ದೀನಿ? ನೀತಿವಂತನಾಗಬೇಕಂದ್ರೆ ಏನ್ ಮಾಡಬೇಕು? ಯೇಸು ಸ್ವಾಮಿಯನ್ನ ಏನ್ ಮಾಡಬೇಕು? ಅರ್ಥಕೊಳ್ಬೇಕು. ಯೇಸು ಸ್ವಾಮಿ ನಮಗೋಸ್ಕರ ಈ ಭೂಮಿ ಮೇಲೆ ಬಂದಿದ್ದಾನೆ, ನನ್ನ ಪಾಪಗಳಿಗೋಸ್ಕರ ಬಂದಿದ್ದಾನೆ, ನಾನು ನೀತಿವಂತನಾಗೋದಕ್ಕೋಸ್ಕರ ಬಂದಿದ್ದಾನೆ, ನನ್ನ ಶಾಪಗಳನ್ನು ಮುರಿಯೋದಕ್ಕೋಸ್ಕರ ಯೇಸು ಬಂದಿದ್ದಾನೆ ಅಂತ ದೇವರ ಮಕ್ಕಳೇ ನೀವು ಇವತ್ತು ಅದನ್ನು ತಿಳಿದುಕೊಳ್ಬೇಕು. ದೇವರ ಮಕ್ಕಳೇ, ಈ ನಂಬಿಕೆ ನೀವು ಹೊಂದುವುದಾದ್ರೆ ಏನಾಗ್ತೀರ? ನೀವು ನೀತಿವಂತರಾಗ್ತೀರಾ. ಯಾವ ರೀತಿ? ಅಬ್ರಾಮನ ತರ ನೀವು ನೀತಿವಂತರಾಗ್ತೀರ. ನಿಮಗೆ ಇನ್ನೂ ಒಂದು ಉದಾಹರಣೆ ಕೊಡ್ತೀನಿ ನೋಡಿ. ಬೈಬಲ್ ಅಲ್ಲಿ ಲೂಕನ ಬರೆದ ಸುವಾರ್ತಿಕೆ 16ನೇ ಅಧ್ಯಾಯ 19ರ ವಚನದಲ್ಲಿ ನಾವು ನೋಡುವುದಾದ್ರೆ ಒಂದು ಭಿಕ್ಷೆಗಾರನ್ನ ನೋಡ್ತೀವಿ ನಾವು. ಯಾರತ್ನೋ ಲಾಜರ್ ಎಂಬ ಒಂದು ಭಿಕ್ಷೆಗಾರನ್ನ ನೋಡ್ತೀವಿ ನಾವು. ಈ ಭಿಕ್ಷೆಗಾರನ್ ನೋಡ್ರಿ, ತಿನ್ನಕ್ಕೂಟ ಇರ್ಲಿಲ್ಲ, ಹಾಕೋಣಕ್ಕೆ ಒಳ್ಳೆ ಬಟ್ಟೆ ಇರಲಿಲ್ಲ. ಕರೆಕ್ಟಾ ಸುಳ್ಳ? ಅವನು ರೋಗದಿಂದ ಇದ್ದ. ಎಲ್ಲವೂ ಅವನಿಗೆ ಇದೆ ನೋಡ್ರಿ. ಇವತ್ತು ಲೋಕದಲ್ಲಿ ನಮಗೂ ಒಬ್ಬೊಬ್ರಿಗೊಂದೊಂದು ಪರಿಸ್ಥಿತಿ. ಒಬ್ಬರಿಗೆ ದುಡ್ಡಿಲ್ಲ, ಒಬ್ಬರಿಗೆ ಆರೋಗ್ಯ ಇಲ್ಲ, ಒಬ್ಬರಿಗೆ ನಾನಾ ಕಷ್ಟಗಳು, ಸಂಕಟಗಳು, ಹಿಂಸೆಗಳು, ಮನೋರೋಗ ಏನೇನೋ ಇದೆ ನಮ್ಗೆ. ಕರೆಕ್ಟಾ ಸುಳ್ಳ? ನಾವು ಐಶ್ವರ್ಯನ್ ತರ ಐಶ್ವರ್ಯ ತರ ಇಲ್ಲ ನಮ್ಗೆ. ನಮ್ಮ ಜೀವಿತಗಳು ಕೂಡ ಇವತ್ತು ಭಿಕ್ಷೆಗಾರನ್ ತರ, ಬಡವನ್ ತರ, ಲಾಜರನ್ ತರನೇ ಇದೆ. ದೇವರ ಮಕ್ಕಳ, ಇವನು ಸತ್ತ ಮೇಲೆ ಎಲ್ಲೋದ? ಸ್ವರ್ಗಕ್ಕೆ ಹೋಗಿ ಏನೇ ಅಬ್ರಾಮನ ಎದೆಗೆ ಒರೆಸ್ಕೊಂಡ. ಏನದ್ರಿಂದ? ಅವನು ಯೇಸುವನ್ನು ನಂಬುದರಿಂದ, ವಿಶ್ವಸಿಸೋದ್ರಿಂದ ಅಬ್ರಾಮನ ಎದೆಗೆ ಒರೆಸ್ಕೊಂಡು. ಇವಾಗ ನಿಮಗೆ ಸಿಂಪಲ್ ಆಗಿ ಇನ್ನೂ ಉದಾಹರಣೆ ಹೇಳ್ತೀನಿ ಕೇಳಿ. ಇವಾಗ ಒಂದು ಪಾರವಾಳಗಳು ಗುಂಪು ಪಾರವಾಳಗಳೇ ಸೇರಿರುತ್ತೆ. ಒಂದು ಗುಬ್ಬಚ್ಚಿ, ಆ ಗುಂಪುಗಳು ಪಕ್ಷಿ ಗುಬ್ಬಚ್ಚಿನೇ ಗೂಡಿಗೆ ಸೇರಿರುತ್ತೆ. ಈ ಪಾರಿವಾಳ ಗುಂಪಿಗೆ ಗುಬ್ಬಚ್ಚಿ ಸೇರೋದಿಲ್ಲ, ಗುಬ್ಬಚ್ಚಿ ಗುಂಪಿಗೆ ಪಾರಿವಾಳ ಸೇರೋದಿಲ್ಲ. ಹಂಗೆ ಆ ಜಾತಿ ಪಕ್ಷಿಗಳು ಆ ಜಾತಿ ಗೂಡಿಗಳಲ್ಲಿ ಅದರ ಜೊತೆನೆ ಏನಾಗುತ್ತೆ ಇರುತ್ತೆ. ಅದೇ ತರ ನಾವು ನಂಬಿಕೆ ಇಡೋದಾದರೆ, ನಾವು ಯೇಸುವನ್ನು ನಂಬಿದ್ರೆ ದೇವರು ನಮಗೋಸ್ಕರ ಏನಾಗಿದ್ದಾನೆ, ಸತ್ತಿದ್ದಾನೆ. ದೇವರು ನಮಗೋಸ್ಕರ ಏನಂತೆ ನಮ್ಮ ಪಾಪಗಳಿಗೋಸ್ಕರ ಸತ್ತಿದ್ದಾನೆ ಅಂತ ನಾವು ತಿಳಿಯೋದಾದ್ರೆ ನಾವು ನಂಬಿಗಸ್ತರಾಗಿ ನೀತಿವಂತರಾಗಿ ಎಲ್ಲಿರ್ತೀರಿ? ನಾವು ಅಬ್ರಾಮನ ಎದೆಗೆ ಹೊರಸ್ಕೊಳ್ತೀವಿ. ಅಬ್ರಾಮನ ಏನಾಗಿದ್ದನು? ನಂಬಿಕೆ ಇಟ್ಟಿದ್ನು, ಅವನು ನೀತಿವಂತನಾದನು. ಈ ಭಿಕ್ಷುಕನು ಏನಾದ್ನೋ ನಂಬಿಕೆ ಇಟ್ಟಿದ್ನು, ನೀತಿವಂತನಾಗದನು. ಅವನು ಏನಾದ್ನೋ ಅಬ್ರಾಮನ ಎದೆಗೆ ಒಲಿಸಲ್ಪಟ್ಟನು. ದೇವರ ಮಕ್ಕಳೇ, ಇವತ್ತು ನಾವು ಅಷ್ಟೇ. ಇವತ್ತು ನಾವು ಇದೇ ಈ ಸಂದರ್ಭವನ್ನು ನಾವು ದೇವರು ನಮಗೋಸ್ಕರ ಸತ್ತಿದ್ದಾನೆ, ನನ್ನ ಪಾಪಗಳಿಗೋಸ್ಕರ ಸತ್ತಿದ್ದಾನೆ, ಇವತ್ತ ನೀವು ಅದನ್ನ ಏನಾಗುತ್ತೆ ನಂಬುವುದಾದ್ರೆ, ನೀವು ಅದನ್ನ ವಿಶ್ವಾಸ ಇಡುವುದಾದರೆ ನೀವು ಅಬ್ರಾಹ್ಮನ ಎದೆಗೆ ಒಲಿಸ್ತೀರಿ. ದೇವರ ಮಕ್ಕಳೇ, ನೀವು ಸ್ವರ್ಗಕ್ಕೆ ಹೋಗಲು ಇದೊಂದು ಮಾರ್ಗ ಆಗುತ್ತೆ. ಇಷ್ಟೇ. ಆಗಿನ ಕಾಲದಲ್ಲಿ ಕಷ್ಟ ಆಯ್ತು. ಇವಾಗ ದೇವರು ಹೇಳ್ತಾರೆ, ಅನೇಕರು ಇದನ್ನು ಹಿಂಬಾಲಿಸ್ತಾರೆ. ಇವತ್ತು ನಾವು ಅದನ್ನು ಹಿಂಬಾಲಿಸೋದ್ರಲ್ಲಿ ಏನು ತಪ್ಪೇನಿಲ್ಲ, ಅದನ್ನು ಹಿಂಬಾಲಿಸಬೇಕು ನಂಬಿಕೆಯಿಂದ. ದೇವರು ನಮಗೋಸ್ಕರ ಸತ್ತಿದ್ದಾನೆ, ಯೇಸು ಸ್ವಾಮಿ ನನ್ನ ಪಾಪಗಳಿಗೋಸ್ಕರ, ನನ್ನ ಕರ್ಮಗಳಿಗೋಸ್ಕರ ನೀವು ಯೇಸುವನ್ನ ಬಾಯಿಂದ ಅರಕೆ ಮಾಡಿ ಅದನ್ನು ನಂಬಿ ನೀವು ಆದರೆ ನೀವು ಏನಾಗ್ತೀರಾ, ವಿಶ್ವಾಸಿಗಳಾಗಿ ನೀತಿವಂತರಾಗ್ತೀರಾ ಅಂತೇಳಿ ನಾನು ಹೇಳಲು ಇಚ್ಛೆ ಪಡಿಸ್ತಾ ಇದ್ದೀನಿ. ದೇವರ ಮಕ್ಕಳೇ, ಇದು ನಿಮಗೆಲ್ಲರಿಗೂ ಅಬ್ರಾಹ್ಮನ ನಂಬಿಕೆ ಹೇಗಿತ್ತು ಅಂತ ನಿಮ್ಗೆ ಎಣಿಸಲ್ಪಡುತ್ತೆ. ಈಗಿನ ಕಾಲದಲ್ಲಿ ನಾವು ನಮ್ಮ ನಂಬಿಕೆಯನ್ನು ಕೊರತೆ ಇದ್ರೆ ಈ ವಾಕ್ಯಗಳಿಂದ ನೀವು ಏನ್ ಮಾಡಬೇಕು, ಅದನ್ನ ತಿದ್ದುಕೊಳ್ಳಬೇಕು. ನಿಮ್ಮ ನಂಬಿಕೆ ಎಲ್ಲ ಕಡಿಮೆ ಇದ್ರೆ ದೇವರೇ ಎಲ್ಲವನ್ನು ಮಾಡಲು ದೇವರು ಅಸಾಧ್ಯವಾದದ್ದು ಒಂದೂ ಇಲ್ಲ. ದೇವರಿಗೆ ಏನ್ ಮಾಡಲು ಅಸಾಧ್ಯವಾದದ್ದು ಒಂದೂ ಇಲ್ಲ. ನಾವು ನೀತಿವಂತರಾಗಬೇಕು. ಹೇಗೆ ಸಾರಾಳಲು ಏನು ಮಾಡಿದ್ಲು, ಅವಳು ನಂಬಿಲ್ಲ. ನಂಬದಿರೋ ಮುಖಾಂತರ ಅವಳು ಏನಾದ್ರು ಅನೀತಿವಂತಳಾದಳು. ಅನೀತಿವಂತನಾದ ಆದ್ದರಿಂದ ಏನಾದ್ಲು, ಅವಳು ತನ್ನ ದಾಸಿಯಾದ ಅವಳಿಗೆ ಮದುವೆ ಮಾಡಿಕೊಟ್ಲು. ಅವಳು ಏನ್ ಮಾಡಿದ್ಲು, ಅವಳನ್ನೇ ಬೈದ್ಲು.
ಅದೇ ರೀತಿ ನಾವು ದೇವರ ವಾಕ್ಯವನ್ನ ನಂಬಬೇಕು, ದೇವರು ನಮ್ಗೆ ಹೇಳಿರೋದನ್ನ ನಂಬಬೇಕು. ಆಗ ನಾವೇನಾಗ್ತೀರಿ? ನೀತಿವಂತರಾಗ್ತೀರಿ. ಇದು ಅಬ್ರಹಾಮನು ನೀತಿವಂತನು ಅಂತೇಳಿ ಅನೇಕ 4 ಸತಿ ಅವನು ನೀತಿವಂತನಾದನು, ದೇವರು ಅದನ್ನು ತೆಗೆದುಕೊಂಡ್ರು ಅಂತ ಹೇಳ್ತದೆ. ನಾವು ಅಷ್ಟೇ ಇವತ್ತು ನಮ್ಮ ಜೀವಿತಗಳಲ್ಲಿ ನಂಬಿಕೆಯಿಂದ ಏನಾಗಿದೆ, ನೀತಿವಂತನಾಗೋಣ. ನಾವು ಆ ಸ್ವರ್ಗದಲ್ಲಿರೋಣ. ದೇವರ ಮಕ್ಕಳೇ, ಈ ವಾಕ್ಯಗಳಿಂದ ನಿಮ್ಮನ್ನ ದೇವರು ಬಲಪಡಿಸಲಿ ಅಂತೇಳಿ ಈ ಚಿಕ್ಕ ವಾಕ್ಯ ಕೊಟ್ಟ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರೈಸ್.